ರಾಜ್ಯ ರಾಜಕಾರಣದಲ್ಲಿ ತೀವ್ರ ಸಂಚಲನ ಮೂಡಿಸಿರುವಂತಹ ಹನಿ ಟ್ರ್ಯಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಚಿವ KN ರಾಜಣ್ಣನವರು ದೂರಿನ ಬದಲು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ ಎನ್ನುವಂಥ ಒಂದು ನಿಟ್ಟಲ್ಲಿ ಗೃಹ ಸಚಿವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ನಡುವೆ ಅವರ ಪುತ್ರ ಆರ್ Rajendra ಅವರು ಕೂಡ ದೂರನ್ನ ಕೊಡೋದಕ್ಕೆ ವಿಳಂಬ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಚರ್ಚೆ ಕೂಡ ಕೇಳಿಬಂದಿರ್ತಕ್ಕಂಥದ್ದು. ಬನ್ನಿ, ಈ ಸಂಬಂಧವಾಗಿ ನಮ್ಮ ಜೊತೆ ಮಾತನಾಡೋದಕ್ಕೆ ಖುದ್ದು ಸಹಕಾರ ಸಚಿವ KN ರಾಜಣ್ಣನವರ ಪುತ್ರರು ಆಗಿರ್ತಕ್ಕಂಥ MLC Rajendra ಅವರು ಇದ್ದಾರೆ, ಮಾತನಾಡಿಸ್ತೀನಿ. ಸರ್, ತಮ್ಮ ತಂದೆಯವರು ಕೊಟ್ಟಿರ್ತಕ್ಕಂಥದ್ದು ದೂರಲ್ಲ ಮನವಿ ಪತ್ರ ಅಂತ ಗೃಹ ಸಚಿವರು ಹೇಳಿದ್ದಾರೆ ಸರ್, ಫಸ್ಟ್ ರಿಯಾಕ್ಷನ್.
ಈಗ ಅವರು ಸೆಷನಲ್ಲಿ ಮಾತಾಡಿದ್ದನ್ನು ನಾನು ಗೃಹ ಸಚಿವರಿಗೆ ದೂರನ್ನು ಕೊಡ್ತೀನಿ, ಮನವಿ ಪತ್ರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದೇ ರೀತಿ ಗೃಹ ಸಚಿವರಿಗೆ ನಿನ್ನೆ ಸಂಜೆ ಭೇಟಿ ಮಾಡಿ ಅವರ ಮನೆಯಲ್ಲಿ ಭೇಟಿ ಮಾಡಿ ನಿನ್ನೆ ಅದು ಮನವಿ ಪತ್ರ ಕೊಟ್ಟಿದ್ದಾರೆ. ಅದಾದಮೇಲೆ ಇಬ್ಬರು ಜಂಟಿ ಪ್ರೆಸ್ ಮೀಟ್ ಮಾಡಿದ್ದಾರೆ. ಸೊ ಅದಕ್ಕೆ ಏನು ಹೇಳಬೇಕು ಇಬ್ಬರು ಅದನ್ನು ಮಾತಾಡಿರೋವಂಥದ್ದು. ಸೊ ಈಗ ಅದನ್ನು ಮುಂದೆ ಗೃಹ ಸಚಿವರು ಅದನ್ನು ಯಾವ ರೀತಿ ಅದನ್ನು ಪತ್ರವನ್ನು ಪರಿಗಣಿಸ್ತಾರೆ ಅದ್ರ ಮೇಲೆ ಅದು ತನಿಖೆ ಆಗುತ್ತೆ.
ತಾವು ಯಾವಾಗ ದೂರು ಕೊಡ್ತೀರಾ ಸರ್? ಯಾಕೆಂದರೆ ತಮ್ಮ ವಿರುದ್ಧವೂ ಕೂಡ ಹನಿ ಟ್ರ್ಯಾಪ್ ಷಡ್ಯಂತ್ರ ನಡೆದಿದೆ ಅಂತ ಹೇಳಿದ್ರಿ.
ನನಗೆ DG ಅವ್ರಿಗೆ ಕಂಪ್ಲೇಂಟ್ ಕೂಡ ಕೇಳಿದ್ದಾರೆ. ಸೊ ನಾನು ನಾಳೆ ಬೆಳಿಗ್ಗೆ ಕ್ಯಾಬಿನೆಟ್ ಇದೆ. ಸೊ ಅದಕ್ಕೆ ನಾನು DG ಅವ್ರ ಪರ್ಮಿಷನ್ ನಾಳೆ 3 ಗಂಟೆಗೆ ತೊಗೊಳ್ತಾ ಇದ್ದೀನಿ. ನಾಳೆ 3, 3:30 ಅಷ್ಟರಲ್ಲಿ ನಾನು DG ಅವ್ರ ಆಫೀಸಲ್ಲೇ ಇಲ್ಲೇ ನೃಪತುಂಗ ರೋಡಲ್ಲಿ ನಾನು ಕಂಪ್ಲೇಂಟ್ ಕೊಡ್ತೀನಿ.
ಈಗ ಹನಿ ಟ್ರ್ಯಾಪ್ ಷಡ್ಯಂತ್ರ ಯಾವ ರೀತಿ ನಡೆದಿತ್ತು ಮತ್ತು ಏನೆಲ್ಲ ಸಾಕ್ಷ್ಯಾಧಾರಗಳಿದ್ದಾವೆ ಅನ್ನುವಂಥದ್ದೇ ಒಂದು ಕುತೂಹಲ ಸರ್.
ಅಲ್ಲ, ಈಗ ಹನಿ ಟ್ರ್ಯಾಪ್ ವಿಚಾರದಲ್ಲಿ ನಿನ್ನೆ ಶಾಸಕರು ಸಚಿವರು ಏನೆಲ್ಲ ಮಾಹಿತಿ ಹೇಳಿದ್ದಾರೆ, ಸೊ ಅದಕ್ಕೆ ತನಿಖೆ ಆಗಲಿ ಅಂತ ಹೇಳಿದ್ದಾರೆ. ನನ್ನ ವಿಚಾರ ಏನೆಲ್ಲ ಇದೆ ಅದನ್ನು ನಾನು ನಾಳೆ DG ಅವ್ರಿಗೆ ಕೊಡ್ತೀನಿ. ಸೊ ನಾನು ತನಿಖೆ ಆಗಲಿ ಅಂತ ನಾನು ಆಶಿಸ್ತೇನೆ.
ಈಗ ವಿರೋಧ ಪಕ್ಷದವರೆಲ್ಲ ಹೇಳ್ತಾ ಇದ್ದಾರೆ ಸರ್, ಸ್ವಪಕ್ಷೀಯರಿಂದಲೇ ಆಗಿರೋದು ಅಂತ. ಮುನಿರತ್ನವರು ಒಂದು ಹೆಜ್ಜೆ ಮುಂದೋಗಿ ಇದು DK ಶಿವಕುಮಾರಿಂದಲೇ ಈ ರೀತಿ ಆಗಿದೆ ಅನ್ನುವಂಥ ಒಂದು ಅರ್ಥದಲ್ಲಿ ಮಾತಾಡಿದ್ದಾರೆ.
ಅಲ್ಲ, ವಿರೋಧ ಪಕ್ಷದವರು ಇರೋದೇ ಆಡಳಿತ ಪಕ್ಷದ ಮೇಲೆ ಮಾತಾಡೋವಂಥದ್ದಕ್ಕೆ. ಮತ್ತು ಮುನ್ರತ್ನವ್ರು ನೋಡಿ, ನಾನು ಮುನ್ರತ್ನವ್ರ ಬಗ್ಗೆ ಹೇಳೋಕ್ಕೋಗಲ್ಲ. ಅವ್ರು ಯಾವಾಗಲೂ ಏನಾದ್ರು ಒಂದು ಸ್ಟೇಟ್ಮೆಂಟ್ಗಳು ಹೇಳ್ತಾನೆ ಇರ್ತಾರೆ. ಸೊ ಅದರಲ್ಲಿ ಏನೂ ಅವ್ರ ಹತ್ರ ಏನೂ ಇದ್ದಿರೋದಿಲ್ಲ, ಸುಮ್ಮನೆ ಮಾತಾಡಬೇಕು. ಮಾತಾಡೋವಂಥ ಸ್ವಲ್ಪ ರಾಜಕಾರಣಿಗಳು ನಮ್ಮ ರಾಜ್ಯದಲ್ಲಿ ಭಾಳ ಜನ ಇದ್ದಾರೆ, ಅದ್ರಲ್ಲಿ ಅವರು ಮಾತಾಡ್ತಾರೆ. ಸೊ ಅದ್ರ ಬಗ್ಗೆ ನಾನೇನು ಹೆಚ್ಚು ಅವ್ರ ಬಗ್ಗೆ ಏನು ಪ್ರತಿಕ್ರಿಯೆ ಕೊಡೋದಕ್ಕೆ ಹೋಗೋದಿಲ್ಲ.
ರಿಲೇಟೆಡ್ ಆಗಿ DK Shivakumar ಕೂಡ ಕೊಡಗಲ್ಲಿ ಮತ್ತು ಬೆಂಗಳೂರಲ್ಲಿ ಇದೆಲ್ಲ ಬೋಗಸ್ಸು, ಇದೆಲ್ಲ ಹಿಟ್ ಅಂಡ್ ರನ್ ಆಗೋದು ಬೇಡ, ಮೊದಲು ಕಂಪ್ಲೇಂಟ್ ಕೊಡಲಿ ಅನ್ನುವಂಥ ನಿಟ್ಟಿನಲ್ಲಿ ಹೇಳಿಕೆ ಕೊಟ್ಟಿದ್ರು.
ಅಲ್ಲ, ಈಗ ಅವರು ಹಿರಿಯ ಸಚಿವರಿದ್ದಾರೆ ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರಿದ್ದಾರೆ, ಕಂಪ್ಲೇಂಟ್ ಕೊಡಬೇಕು ಹೌದು. ಅದ್ರ ಬಗ್ಗೆ ನೆನ್ನೆ ವಿವರವಾಗಿ ಹೇಳಿದಾರಲ್ಲ ರಾಜಣ್ಣವರು. ನಿನ್ನೆ ಏನಕ್ಕೆ 2-3 ದಿನ ಲೇಟ್ ಆಯಿತು ಅಂತ ಅವ್ರ ಕಾರ್ಯಕ್ರಮದೆಲ್ಲ ನಿಮ್ಮ ಮುಂದೆನೇ ಹೇಳಿದ್ದಾರೆ. ಸೊ ಅದರಿಂದ ನಿನ್ನೆ ಹೋಗಿ ಗೃಹ ಸಚಿವರಿಗೆ ಭೇಟಿ ಮಾಡಿ ಕೊಟ್ಟಿದ್ದಾರೆ. ಗೃಹ ಸಚಿವರು ಆದಷ್ಟು ಬೇಗ, ನಾನು ಗೃಹ ಸಚಿವರನ್ನ ಕೇಳ್ಕೊಳೋವಂಥದ್ದು, ಆದಷ್ಟು ಬೇಗ ಇದು ನಾನು ಕಮಿಟಿ ಯಾವ್ದನ್ನು ಮಾಡ್ತಾರೋ ಗೊತ್ತಿಲ್ಲ, ಅದು ಅವ್ರಿಗೆ ಬಿಟ್ಟಿರುವಂಥದ್ದು. ಕಮಿಟಿ ಮಾಡಿ ಆದಷ್ಟು ಇದರಲ್ಲಿ ಯಾರು ಹಿಂದೆ ಇದ್ದಾರೆ ಅದನ್ನು ಜನದ ಮುಂದೆ ತರಲಿ ಅಂತ ನಾನು ಕೇಳ್ಕೊಳ್ತೀನಿ.
ಈಗ ತಮ್ಮ ತಂದೆಯವರು ವಿಧಾನಸಭೆಯಲ್ಲಿ ನಡೆದಂಥ ಒಂದು ಚರ್ಚೆ ಆಧಾರದ ಮೇಲೆ ನಾನು ದೂರನ್ನು ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ ಸರ್. ಈಗ ತಾವು ಕೊಡುವಂಥ ಒಂದು ದೂರು ಯಾವ ರೀತಿ ಇರುತ್ತೆ ಸರ್?
ಇಲ್ಲ, ಈಗ ನನಗೇನು ಈ ವಿಚಾರದಲ್ಲಿ ಆಗಿತ್ತು, ಸೊ ಫೋನ್ ಕಾಲ್ಸ್ಗಳಿರ್ಬೋದು ಮತ್ತು ಬೇರೆ ಬೇರೆ ಇನ್ನೂ ಒಂದು 2-3 ವಿಚಾರಗಳಿದೆ. ಸೊ ಅದನ್ನು ನಾನು ಈಗ ನಿಮ್ಮ ಮುಂದೆ ಮಾತಾಡೋದಕ್ಕೇನು ಹೋಗೋಲ್ಲ. ಅದನ್ನು ಮುಖ್ಯಮಂತ್ರಿಗಳು ಗಮನಕ್ಕೆ ತಂದಿದ್ದೀನಿ. ಮುಖ್ಯಮಂತ್ರಿಗಳು ಅದನ್ನು DG ಅವ್ರಿಗೆ ಕಂಪ್ಲೇಂಟ್ ಕೊಡು ಅಂತ ಹೇಳಿದ್ದಾರೆ. ಸೊ ನಾನು ನಾಳೆ ಏನು ಅದನ್ನು ಕಂಪ್ಲೇಂಟ್ ಕೊಡ್ತೀನಿ, ಕಂಪ್ಲೇಂಟ್ ಕೊಟ್ಟ ನಂತರ ನಾನು ಅದನ್ನು ಏನು ಕಂಪ್ಲೇಂಟ್ ಅನ್ನೋದನ್ನು ನಾನು ನಿಮ್ಗೆ ಮಾಹಿತಿ ಕೊಡ್ತೀನಿ.
ಈಗ ನಿಮ್ಮ ಬೆಂಬಲಿಗರು ಮತ್ತೆ ಕಾರ್ಯಕರ್ತರೆಲ್ಲ ಮಾತಾಡ್ತಾ ಇದ್ದಾರೆ ಸರ್, ಸಾಕಷ್ಟು ಥ್ರೆಟ್ ಕಾಲ್ಗಳು ಬರ್ತಾ ಇದ್ದಾವೆ ಎನ್ನುವಂಥ ನಿಟ್ಟಿನಲ್ಲಿ ನಿಜನಾ ಸರ್ ಅದು?
ಯಾರಿಗೆ?
ತಮಗೆ ಮತ್ತೆ ತಮ್ಮ ಕುಟುಂಬದವ್ರಿಗೆ?
ಇಲ್ಲ, ಕುಟುಂಬದವ್ರಿಗೆ ಬಂದಿದೆ ಅಂತ ಯಾರು ಬೆಂಬಲಿಗರು ಯಾರು ಹೇಳಿದ್ದಾರೆ ನಿಮಗೆ? ಅದೇ ನೀವೇ ಕ್ರಿಯೇಟಪ್ಪ. ನನಗೆ ಬಂದಿರೋ ಅಂಥದ್ದು ಹೌದು, ಒಂದು 10-12 ದಿವಸದಿಂದ ಶಾಸಕರು ಕಡೆಯವರು ಅಂತ ಹೇಳಿದಿನೇ ಬಿಟ್ಟು ಎಲ್ಲೂ ಶಾಸಕರು ಅಂತ ನಾನು ಯಾರ ಹತ್ರನೂ ನಿಮ್ಗಳ ಮುಂದೆ ಮಾತಾಡಿಲ್ಲ. ಕುಣಿಗಲ್ ಕ್ಷೇತ್ರದ ಮುಖಂಡರುಗಳು ಅಂತ ನಾನು ಪ್ರಸ್ತಾಪ ಅವತ್ತು ಮಾಡಿದ್ದಿದ್ದು. ಸೊ ಅದನ್ನು ನಾನು ನಾಳೆ ಅದನ್ನು ನಾನು ನಮ್ಮ ಡಿಸ್ಟಿಕ್ಕಲ್ಲಿ ಏನು SP ಇದ್ದಾರೆ ಅವ್ರಿಗೆ ಅದನ್ನು ನಾನು ಇಲ್ಲಿ DG ಅವ್ರಿಗೆ ಕೊಟ್ಟು ಒಂದು ದಿನ ಆದಮೇಲೆ, ಮೀನ್ಸ್ ಅಂದರೆ ನಾಡಿದ್ದು ನಾನು ಅಲ್ಲಿ ನಮ್ಮ SP ಅವ್ರಿಗೂ ಕಂಪ್ಲೇಂಟ್ ಕೊಡ್ತೀನಿ.
ತಮ್ಮ ಹೇಳಿಕೆ ಕುರಿತಂತೆ ಕುಣಿಗಲ್ ರಂಗನಾಥ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್, ನಾನೇನು ಮಂತ್ರಿ ಮಗ ಅಲ್ವೆಲ್ಲ ಬೆದರಿಕೆ ಹಾಕೋದಕ್ಕೆ ಅಂತ ಹೇಳಿದ್ದಾರೆ ಸರ್.
ನಾನೇನು ಮಂತ್ರಿ ಮಗ ಅನ್ನೋದಕ್ಕೆ ನಾನೇನು ರಂಗನಾಥ್ ಅವರು ನನಗೆ ಧಮಕಿ ಹಾಕಿದ್ದಾರೆ ಅಂತ ಹೇಳಿಲ್ಲ. ನಾನು ಆ ಭಾಗದವರು ಅಂತ ಹೇಳಿರುವಂಥದ್ದು ಇವತ್ತು ಅದೇ ಮಾತಿಗಿರ್ತೀನಿ. ನಾನೇನು ಮಂತ್ರಿ ಮಗ ಅಲ್ಲ ಅಂತ ಹೇಳಿದ್ರು ಚುನಾವಣೆ ಸಂದರ್ಭದಲ್ಲಿ ನಾನು ಶ್ಯಾಡೋ ಮುಖ್ಯಮಂತ್ರಿ ಅಂತ ಹೇಳಿದರು, ಅದನ್ನು ಮರ್ತುಬಿಟ್ಟವ್ರು ಅವರು. ಚುನಾವಣೆ ಸಂದರ್ಭದಲ್ಲಿ DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ, ನಾನು ಶ್ಯಾಡೋ ಮುಖ್ಯಮಂತ್ರಿ ಅಂತ ಮಾತು ಹೇಳಿದರು. ಅದು ನಾನು ಹೇಳಿದ್ನ ಅವತ್ತು, ಅಥವಾ ನಾನೆಲ್ಲರೂ ಮಂತ್ರಿ ಮಗ ಅಂತ ಹೇಳ್ಕೊಂಡು ಓಡಾಡ್ತಿದ್ದೀನಿ. ಏನೋ ಮಾತಾಡ್ತಾರೆ ಪಾಪ ಅವರು, ಮಾತಾಡಲಿ ಬಿಡಿ.
ಸತೀಶ್ ಜಾರಕಿಹೊಳಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಸರ್, ಗರ್ಜಿಸುವ ಹುಲಿಗಳಿಗೆ ಈ ರೀತಿ ಷಡ್ಯಂತ್ರ ನಡೆದಿದೆ ಅಂತ.
ಏನದು ಯಾವ ರೀತಿ ಸತೀಶ್ ಅವ್ರು ಹೇಳಿದಾರೆ ನನಗೆ ಗೊತ್ತಿಲ್ಲ. ಸೊ ಅವರು ಭಾಳ ಹಿರಿಯರಿದ್ದಾರೆ, ಅವರು ಮತ್ತು ತಂದೆಯವರು ಜೊತೆಗಿರೋ ಅಂಥವ್ರು. ಕೂಲಿನೋ ಏನು ಹೇಳಿದಾರೋ ಗೊತ್ತಿಲ್ಲ, ಅದು ಅವ್ರನ್ನೇ ಕೇಳಿ.
ಸಹಜವಾಗಿ ಸಿದ್ದರಾಮಯ್ಯನವ್ರ ಪರವಾಗಿ ಬ್ಯಾಟ್ ಬೀಸ್ತಾ ಇದ್ರು, ನೇರ ನುಡಿ, ಈ ನಿಟ್ಟಲ್ಲಿ ರಾಜಕೀಯವಾಗಿ ಏನಾದರೂ ಷಡ್ಯಂತ್ರ ಸ್ವಪಕ್ಷೀಯರಿಂದಲೇ ಆಗಿದೆಯಾ ಅನ್ನುವಂಥ ಅರ್ಥದಲ್ಲಿ?
ಅಲ್ಲ, ಇದು ರಾಜಕೀಯದ ಷಡ್ಯಂತ್ರ ಅಂತಲೇ ಹೇಳ್ಬೋದು, ಬೇರೆ ಇದರಲ್ಲಿ ಏನಿಲ್ಲ. ಸೊ ಇದು ಸ್ವಪಕ್ಷದಲ್ಲಾಗಿದ್ದೋ ಅಥವಾ ವಿರೋಧದವ್ರು ಮಾಡಿದೋ ಅದು ತನಿಖೆ ಆದಮೇಲೆ ಗೊತ್ತಾಗುವಂಥದ್ದು. ಅದಕ್ಕೆ ನಾವು ತನಿಖೆ ಒಂದು ಕಮಿಟಿ ಮಾಡಿ ಅಂತ ನಿನ್ನೆ ಸಚಿವರು, ಗೃಹ ಸಚಿವರನ್ನ ಭೇಟಿ ಮಾಡಿ ಕೊಟ್ಟಿರುವಂಥದ್ದು. ಆದಷ್ಟು ಬೇಗ ಕಮಿಟಿ ಮಾಡಿ ತನಿಖೆ ಆಗಬೇಕು ಅಂತ ನಾನು ಕೇಳುವಂಥದ್ದು.
ಸರ್, ಈಗ ಯಾವ ಇದು ತನಿಖೆ ಆಗಬೇಕು ಅನ್ನುವಂಥ ನಿಟ್ಟಲ್ಲಿ ಸರ್, ತಮ್ಮ ತಂದೆಯವರಿಗೆ ನ್ಯಾಯಾಂಗ ತನಿಖೆ ಆಗಬೇಕು ಅನ್ನುವಂಥ ನಿಟ್ಟಲ್ಲಿ ನ್ಯಾಯ SIT ಮೇಲೆ ನಮ್ಮ ನಂಬಿಕೆ ಇಲ್ಲ ಅಂತ ತಾವು ಯಾವ ರೀತಿ ತನಿಖೆಯನ್ನು ಎಕ್ಸ್ಪೆಕ್ಟ್ ಮಾಡ್ತೀರಾ ಸರ್?
ಅಲ್ಲ, ತನಿಖೆ ಅಂತ ಹೇಳಿದ್ರೆ ಇದು ಆದಷ್ಟು ಬೇಗ ಇದು ಆಚೆ ಬರಬೇಕು, ಯಾರ ಹಿಂದೆ ಇದ್ದಾರೆ ಅಂತ. ಸೊ ಅದರಿಂದ ಗೃಹ ಸಚಿವರು ಮತ್ತು ಅವರು ಹಿರಿಯ ಅಧಿಕಾರಿಗಳನ್ನ ಅವರು ಚರ್ಚೆ ಮಾಡಿ ಮತ್ತು ಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಮಾಡಿ ಇದು ಯಾವುದು ಸೂಕ್ತ, ಯಾವ SIT ಮಾಡ್ತಾರೋ ಅಥವಾ ಹಿರಿಯ IPS ಅಧಿಕಾರಿನ ಇದು ಮಾಡ್ತಾರೋ ಅಥವಾ ಕಮಿಟಿ ಮಾಡ್ತಾರೋ ಇಲ್ಲ ನ್ಯಾಯಾಧೀಶರನ್ನ ಯಾರೋ ಒಂದು ಕಮಿಟಿ ಮಾಡ್ತಾರೋ, ಯಾವುದೇ ಮಾಡಿದ್ರು ಆದಷ್ಟು ಬೇಗ ಮಾಡಬೇಕು, ಮಾಡಿ ಇದ್ರ ಬಗ್ಗೆ ತನಿಖೆ ಆಗಬೇಕು ಅಂತ ನಾನು ಕೇಳುವಂಥದ್ದು.
ತಮ್ಮ ತಂದೆಯವ್ರಿಗೆ ಅಟೆಂಪ್ಟ್ ಮಾಡಲು ಬಂದಂಥ, ಅಂದರೆ ಹನಿ ಟ್ರ್ಯಾಪ್ ಮಾಡಲು ಯತ್ನಕ್ಕೆ ಬಂದಂಥ ಆ ಜೀನ್ಸ್ ಪ್ಯಾಂಟ್ ಧರಿಸಿದಂಥ ಲೇಡಿನೇ ತಮಗೂ ಹನಿ ಟ್ರ್ಯಾಪ್ ಮಾಡೋದಕ್ಕೆ ಬಂದಿದ್ರ ಸರ್, ಅಥವಾ ಬೇರೆ ಟೀಮ?
ಅಲ್ಲ, ನನಗೆಲ್ಲೂ ನಾನು ನನ್ನ ಹತ್ರಕ್ಕೆ ಬಂದಿದ್ರು ಅಂತ ನಾನು ಹೇಳೇ ಇಲ್ವಲ್ಲ. ನನಗೆ ಫೋನ್ ಕಾಲ್ ಬರ್ತಿದೆ ಅಂತ ನಾನು ಹೇಳಿದ್ದೀನಿ ಬಿಟ್ಟರೆ ನಾನು ಯಾವತ್ತೂ ನನ್ನ ಹತ್ರಕ್ಕೆ ಬಂದಿದ್ರು ಹನಿ ಟ್ರ್ಯಾಪ್ ಮಾಡೋಕ್ಕೆ ಬಂದಿರು ಅಂತ ನಾನು ಎಲ್ಲೂ ಹೇಳಿಕೆ ಕೊಟ್ಟಿಲ್ಲ. ನಾನು ಹೇಳಿರೋವಂಥದ್ದು ನನಗೆ ಫೋನ್ ಕಾಲ್ ಬಂದಿದೆ ಅಂತ ಮಾತು ಹೇಳಿದ್ದೀನಿ. ಅವರು ಯಾರೋ ಬ್ಲೂ ಜೀನ್ಸ್ ಬಂದಿದ್ರು ಅಂತ ನಿನ್ನೆ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಿದ್ದಾರೆ. ಸೊ ಅದು ಸತ್ಯ ಏನಿದೆ ಅನ್ನೋದನ್ನು ತನಿಖೆ ಆಗಲಿ ಅಂತ ಅಷ್ಟೆ.
ಉದಯಗೌಡರು, ಶಾಸಕ ಉದಯಗೌಡರು ಒಂದು ಸ್ಟೇಟ್ಮೆಂಟ್ ಬಂದಿತ್ತು ಸರ್ ಮೊನ್ನೆ, ಅಂದರೆ ಈ ಒಂದು ಹನಿ ಟ್ರ್ಯಾಪ್ ಪ್ರಕರಣ ತಮ್ಮ ತಂದೆಯವರು ಹೇಳಿಕೆ ಕುರಿತಂತೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಏನು ಹೇಳಿದ್ದಾರೆ?
ಅದೇ ಈ ರೀತಿಯಾಗಿ ಒಂದು ರೀತಿ ಹಿಟ್ ಅಂಡ್ ರನ್ ಆಗೋದು ಬೇಡ, ತೇವಲಿಗೆ ಮಾತಾಡೋದು ಬೇಡ ಅನ್ನುವಂಥ ಒಂದು ಅರ್ಥದಲ್ಲಿ.
ಉದಯ್ ಮದ್ದೂರ್ ಶಾಸಕರು. ಈಗ ತೆವಲ್ಗೆ ಯಾರು ಮಾತಾಡ್ತಾರೋ, ತೆವಲ್ ತೀರಿಸ್ಕೊಳಕ್ಕೆ ಯಾರು ಶ್ರೀಲಂಕಾಗೆ ಹೋಗಿ ಅಲ್ಲಿ ಬಿಸ್ನೆಸ್ ಮಾಡ್ತಾರೋ ಅದು ಅವ್ರನ್ನ ಕೇಳಬೇಕು. ರಾಜಣ್ಣವ್ರಿಗೆ ಏನು ತೆವಲ್ ತೀರಿಸ್ಕೊಳೋ ಅಂತ ಅವಶ್ಯಕತೆ ಇಲ್ಲ. ರಾಜಣ್ಣವ್ರಿಗಿರೋವಂಥ ರಾಜಕೀಯದ ಎಕ್ಸ್ಪೀರಿಯನ್ಸೇ ಆತನಿಗಿನ್ನ ವಯಸ್ಸಾಗಿಲ್ಲ ಅಂತ ಅನ್ಕೊತೀನಿ ನಾನು. ತೆವಲ್ಗಳು ತೀರಿಸ್ಕೊಳೋದಕ್ಕೆ ದೇಶಾಂತರ ಹೋಗೋದು ಯಾವಾಗ? ಇದೇ ಹಿಂದೆ 3 ವರ್ಷದಿಂದ ಯಾಕಪ್ಪ ಇಲ್ಲಿ ದೇಶ ಬಿಟ್ಟು ಓಡೋಗಿದ್ದಿದ್ದು? ಸೊ ಒಂದು ಮಾತಾಡ್ಬೇಕಾದ್ರೆ ಒಬ್ರು ಹಿರಿಯ ಶಾಸಕರು ಸಚಿವರ ಮೇಲೆ ಮಾತಾಡ್ಬೇಕಾದ್ರೆ ಯಾರೇ ಆಗಲಿ ನನ್ನೂ ಸೇರಿಸೇನೆ ಒಂದು ಪದ ಯೂಸ್ ಮಾಡ್ಬೇಕಾದ್ರೆ ಅದು ಲಿಮಿಟಾಗಿರಬೇಕು. ಸೊ ಅದರಿಂದ ತೆವಲು ತೀರಿಸ್ಕೊಳೋ ತೀರಿಸ್ಕೊಳ್ಳಿ ಬಿಡಿ.
ಕೊನೆಯದಾಗಿ ಸರ್, ಯಾವಾಗ ದೂರು ಕೊಡ್ತೀರಾ ಸರ್? ಏನೆಲ್ಲ ಅಂಶಗಳು ಇರ್ತವೆ ಸರ್?
ನಾನು ನಾಳೆ 3-3:30 ಅಷ್ಟರಲ್ಲಿ ಟೈಮ್ ಕೇಳ್ತಾ ಇದ್ದೀನಿ DG ಅವ್ರನ್ನ. ಸೊ ನಾನು ನಾಳೆ ಕ್ಯಾಬಿನೆಟ್ ಆಗುತ್ತೆ, ಬೆಳಿಗ್ಗೆ ಕ್ಯಾಬಿನೆಟ್ ಇದೆ, ಅದಾದಮೇಲೆ ನಾನು ಕೊಡ್ತೀನಿ. ಸೊ ಕೊಟ್ಟ ಮೇಲೆ ನಾನು ಆ ದೂರಲ್ಲಿ ಏನೇನಿದೆ ಅದನ್ನು ನಾನು ಮಾಹಿತಿ ನಾಳೆ ಅಲ್ಲೇ ಹೇಳ್ತೀನಿ.
ಈ ಒಂದು ನ್ಯಾಯ ಸಿಗೋ ವಿಶ್ವಾಸ ಇದೆಯಾ ಸರ್ ಸರ್ಕಾರದಿಂದ?
ನ್ಯಾಯ ನಮಗೆ ಸಿಗುತ್ತೆ ಸಿಗಲ್ಲ ಅನ್ನೋದಲ್ಲ, ಮುಂದೆ ಆಗಬಾರ್ದು ಅಂತ ನಾವು ಹೇಳೋವಂಥದ್ದು. ಈಗ ನಮ್ಮ ಮೇಲೆ ಪ್ರಯತ್ನ ಮಾಡಿದ್ದಾರೆ, ಸಕ್ಸಸ್ ಆಗಿಲ್ಲ, ನಾಳೆ ಇನ್ನೊಬ್ಬರ ಮೇಲೆ ಮಾಡಲ್ಲ ಅನ್ನೋದೇ ಅದು. ಇವತ್ತು ನಮ್ಮ ಮೇಲೆ ಆಗಿದ್ದು ನಾಳೆ ಇನ್ನೊಬ್ಬನ ಮೇಲೆ ಆಗ್ಬೋದು, ಇಲ್ಲ ನಿಮ್ಗಳ ಮೇಲೆ ಮಾಡ್ಬೋದಪ್ಪ, ಅದು ಆಗಬಾರ್ದು ಅನ್ನೋ ಒಂದು ಇದ್ರ ಮೇಲೆ ನಾವು ಇವತ್ತು ತನಿಖೆ ಮಾಡಿ ಆದಷ್ಟು ಬೇಗ ಇದ್ರ ಉತ್ತರ ಬರಬೇಕು, ತನಿಖೆಯಲ್ಲಿ ಯಾರೆಲ್ಲ ಹಿಂದೆ ಇದ್ರೆ ಅದು ಬರಬೇಕು. ಸೊ ಅದನ್ನ ಮುಂದೆ ಆಗಬಾರ್ದು ಅನ್ನೋ ಒಂದು ಭಾವನೆಯಲ್ಲಿ ನಾವು ಇವತ್ತು ನೆನ್ನೆ ಸಚಿವರು ಅದನ್ನೇ ಹೇಳಿದ್ದಾರೆ. ಸೊ ನಾನು ಅದನ್ನೇ ಮತ್ತೆ ಹೇಳ್ತಾ ಇದ್ದೀನಿ. Thank you.
So ಇದಿಷ್ಟು ಸಹಕಾರ ಸಚಿವರು KN ರಾಜಣ್ಣನವರ ಪುತ್ರರಾಗಿರ್ತಕ್ಕಂಥ MLC Rajendra ಅವರ ಸ್ಪಷ್ಟ ನುಡಿಗಳು. ಕ್ಯಾಮ್ರಾಮನ್ ಶಿವಪ್ಪ ಜೊತೆ ಹೆಬ್ಬಾಕ ತಿಮ್ಮೇಗೌಡ, News18 Kannada, Bengaluru.